Housing and
ಹೇಳಬೇಕು.
ಸಭಾಪತಿಯವರೇ, ನನ್ನ ಪ್ರಶ್ನೆ, BUDA Ballari urban development authority ಯಾವಾಗ ಮೀಟಿಂಗ್ ಮಾಡಿದ್ರು ಲಾಸ್ಟ್ ಅಂತ ಕೇಳಿದ್ದೆ. ಉತ್ತರ ಕೊಟ್ಟಿದ್ದಾರೆ 8th July 2024 ಅಂತಿದೆ. ಆಮೇಲೆ ಡ್ಯೂರೇಷನ್ ಆಫ್ the meeting, ಯಾವಾಗ ಈ ಮೀಟಿಂಗ್ ಕಂಡಕ್ಟ್ ಮಾಡಬೇಕು, ಪೀರಿಯಾಡಿಕಲಿ ಎಷ್ಟು ಇದರಲ್ಲಿ ಕಂಡಕ್ಟ್ ಮಾಡೋಕಂದ್ರೆ ಎವ್ರಿ ಮಂತ್ ಕಂಡಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದರಲ್ಲಿ ಬ್ಯಾಕ್ಗ್ರೌಂಡ್ ಸಭಾಪತಿಯವರೇ, ಇಬ್ಬರು ಶಾಸಕರು ಬೂಡಾ ಅಧ್ಯಕ್ಷರ ಮೇಲೆ ಆರೋಪ ಮಾಡಿದ್ದಾರೆ. ಆರೋಪ ಮಾಡಿ ಸರ್ಕಾರಕ್ಕೆ ನಾವು ಲೆಟರ್ ಬರ್ದಿದ್ದೀವಿ ಅಂತ ಹೇಳಿದ್ದಾರೆ. ಇದು ಯಾವಾಗ ಜೂನ್ ಜುಲೈ ಜೂನಲ್ಲಿ ಆಗಿರ್ಬೇಕು. ಅವಾಗ ಅದಾದಮೇಲೆ ಮೀಟಿಂಗ್ ಆಗಿಲ್ಲ. ಆಮೇಲೆ ಲೋಕಾಯುಕ್ತದವರು ರೇಡ್ ಮಾಡಿದ್ದಾರೆ ಬೂಡಾದಲ್ಲಿ. 6 ಅಧಿಕಾರಿಗಳು ಅದರಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರು ಲೋಕಾಯುಕ್ತವ್ರು ಕೇಳಿದ್ದು NA norms, single layout procedure ಮತ್ತು ಗೌರ್ಮೆಂಟ್ ಗ್ರಾಂಟ್ ಇನ್ ಡೀಟೇಲ್ಸ್ ಕೊಡಂತ ಕೇಳಿದ್ದಾರೆ. ಈಗ ನಮಗೆ ಬೂಡಾ ಕಮಿಷನರ್ ಪೋಸ್ಟು 10/12/2024 ವೇಕೆಂಟ್ ಇದೆ. ನಮಗೆ ಅಲ್ಲಿ ಜನಗಳಿಗೆ ಭಾಳ ತೊಂದರೆ ಆಗ್ತಾ ಇದೆ. ಒಂದು ಈ ಸಿಂಗಲ್ ಲೇಔಟ್ ಅಪ್ರೂವಲ್ ಅದೇನಿದೆ ಅಂತ ನನಗೂ ಗುರ್ತಾಗಿಲ್ಲ. ಸುಮ್ಮನೆ ಒಂದು ಬಂಡಲ್ ಅಪ್ರೂವಲ್ ಮಾಡಿಸ್ಕೊಂಡ್ಬಿಡ್ತಾರೆ. ಅದ್ರ ಸೊಲಗೆ ಈಗ ಬೇರೆ ಲೇಔಟ್ ಮಾಡಿದವರಿಗೆ ಅವ್ರಿಗೆ ಇದಕ್ಕೆ ತೊಂದರೆ ಕೊಡ್ತೀರಿ. ಎಲ್ಲ ಲೇಔಟ್ ಅಪ್ರೂವಲ್ಸ್ ನಿಂತೋಗಿದೆ. ಈಗ ಬೂಡಾದಲ್ಲಿ ಬಡ್ಜೆಟ್ಟು ಇನ್ನವರೆಗೆ ಬಡ್ಜೆಟ್ ಪ್ರೆಸೆಂಟ್ ಮಾಡಿಲ್ಲ. ಆಮೇಲೆ ಬೂಡಾದಲ್ಲಿ ಏನೇನು ಕೆಲಸ ಆಗ್ತಾ ಇಲ್ಲ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ಸಚಿವರೇ ನಿಮಗೆ. ಕನಕದುರ್ಗಮ್ಮ ದೇವಸ್ಥಾನ ಹತ್ರ ಅಂಡರ್ ಪಾಸ್ ಇದೆ ಒಂದು. ರೈಲ್ವೆ ಅಂಡರ್ ಪಾಸ್ನ ವೈಡನ್ ಮಾಡ್ಬೇಕಂತ ಪ್ರಪೋಸಲ್ ಒಂದು 3, 4, 5 ವರ್ಷ ಕೆಳಗಿದೆ. 8.84 crores 2022 ನವೆಂಬರಲ್ಲಿ ಕೊಟ್ಟಿದ್ದಾರೆ. ಬೂಡಾದವರು ಇನ್ನವರಿಗೆ ಅವರಿಗೆ ಲ್ಯಾಂಡ್ ಐಡೆಂಟಿಫೈ ಮಾಡಿ ಅವ್ರಿಗೆ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡೋಕೆ ಆಗ್ತಾ ಇಲ್ಲ.
ಪಾರ್ಕಿಂಗ್
ರೋಡ್ ಅಲೈನ್ಮೆಂಟ್ ಡಿಸೈಡ್ ಮಾಡೋಕೆ ಆಗ್ತಾ ಇಲ್ಲ. ಬೂಡಾದ ಇದು ಪರಿಸ್ಥಿತಿ ಇದೆ. ಈ ನಮಗೆ ತೊಂದರೆ ಆಗ್ತಾ ಇರೋದು ಬೂಡಾದಲ್ಲಿ ಅಪ್ರೂವಲ್ಸ್ ಆಯಿತು, ಅಭಿವೃದ್ಧಿ ಕೆಲಸ ಆಯಿತು. ಇದಕ್ಕೆ ನೀವು ಏನು ಪರಿಹಾರ ಕೊಡ್ತೀರಿ ನಮ್ಮ ಬಳ್ಳಾರಿ ಜನಗೆ ಅಂತ ನಾನು ನಿಮ್ಮ ಹತ್ರ ಕೇಳಬೇಕಾದ್ರೆ ನೀವು ಉತ್ತರ ಕೊಟ್ಮೇಲೆ ಇನ್ನೂ ಒಂದು ಸ್ಮಾಲ್ ಕ್ವಶನ್ ಇದೆ.
ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಸತೀಶ್ ಅವರು ಕೇಳಿರೋ ಅಂತ ಪ್ರಶ್ನೆಗೆ ಅವ್ರ ಹತ್ರನೇ ಉತ್ತರ ಇದೆ, ಒದಗಿಸ್ಕೊಟ್ಟಿದ್ದೀನಿ. 8ನೇ ತಾರೀಕು 7ನೇ ತಿಂಗಳು 2024ರಲ್ಲಿ ಒಂದು ಸಭೆ ನಡೆದಿತ್ತು ಸಭಾಧ್ಯಕ್ಷರೇ. ಮತ್ತೆ ಈ ಸಭೆಗಳಲ್ಲಿ ನಿಯಮಿತವಾಗಿ ಯಾವ ಅವಧಿ ಒಳಗಡೆ ನಡಿಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ, ಮತ್ತೆ ಯಾರು ಚೇರ್ ಮಾಡಿದ್ದಾರೆ ಅಂತಲೂ ಮಾಡಬೇಕು ಅಂತ ಕೇಳಿದ್ದಾರೆ. ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರಗಳ ಕಾಯ್ದೆ ಪ್ರಕಾರ ಸಭಾಧ್ಯಕ್ಷರೇ, ಪ್ರಾಧಿಕಾರದ ಸಭೆ ಅಂದರೆ ಮೀಟಿಂಗ್ ಆಫ್ the authority ಅಧ್ಯಕ್ಷರಿಂದ ಅದು ಆಯೋಜನೆ ಆಗ್ತದೆ ಸಭಾಧ್ಯಕ್ಷರೇ. ಪ್ರಾಧಿಕಾರವು ಯುಕ್ತ ಸಮಯದಲ್ಲಿ ನಡಿಬೇಕು ಮತ್ತು ಯುಕ್ತ ನಿಯಮಗಳನ್ನ ನಾವು ಪಾಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀವಿ ಸಭಾಧ್ಯಕ್ಷರೇ. ಆದರೆ ಅವರೇ ಪ್ರಶ್ನೆಯಲ್ಲಿ ಅವರೇ ಉತ್ತರ ಹೇಳ್ಬಿಟ್ರು ಸಭಾಧ್ಯಕ್ಷರೇ. ಲೋಕಾಯುಕ್ತ ರೈಡ್ ಆಗಿತ್ತು ಸಭಾಧ್ಯಕ್ಷರೇ. ಲೋಕಾಯುಕ್ತ ರೈಡ್ ಆಗಿ 6 ಜನ ಅಲ್ಲಿ ಅರೆಸ್ಟ್ ಆದ್ರು ಸಭಾಧ್ಯಕ್ಷರೇ. ಅದರಿಂದ ಬಹಳ ಹುಷಾರಾಗಿ ನೋಡಿ ನಾನೇನೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಸಭೆಗಳು ಮಾಡಬೇಕು ಅಂತ ಹೇಳಿದ್ರು ಸಭಾಧ್ಯಕ್ಷರೇ. ಯಾಕಂದ್ರೆ ಈ ಮೂಡ ಮತ್ತೆ ಬೂಡ ಎರಡು ಹತ್ತತ್ರ ಇದೆ ಸಭಾಧ್ಯಕ್ಷರೇ. ಮಾಡದೇ ಇರುವಂಥ ತಪ್ಪಿಗೆ ಮೂಡಲ್ಲಿ ಏನೇನು ಆಪಾದನೆಗಳು ಮಾಡಿದ್ರು ಅಂತ ನಿಮ್ಗೇನೆ ಕರೆಕ್ಟಾಗಿ ಗೊತ್ತಿದೆ ಸಭಾಧ್ಯಕ್ಷರೇ. ಆದರೆ ತಡವಾಗಿ ಆದ್ರೂ ಸರಿಯಾಗಿ ಆಗಲಿ ಅನ್ನೋದಷ್ಟೇ ಸರ್ಕಾರದ ಉದ್ದೇಶ ಆಗಿರ್ತದೆ, ನನ್ನ ಉದ್ದೇಶ ಆಗಿರ್ತದೆ ಸಭಾಧ್ಯಕ್ಷರೇ. ಇದನ್ನೆಲ್ಲ ನೋಡಿ ಸ್ಟಾಪ್ ಮಾಡಿದ್ದೀನಿ ಸಭಾಧ್ಯಕ್ಷ. ಅವ್ರು ಹೇಳಿದ ಸತ್ಯ ಇದೆ ಯಾಕಂದ್ರೆ ಅವ್ರು ಹೇಳ್ದಂಗೆ bundle of single site allotments 100-200 ಬಂದ್ಬಿಟ್ಟು ಕೊಟ್ಬಿಟ್ಟು ಅಲಾಟ್ ಮಾಡ್ಕೊಂಡು ಹೋಗ್ಬಿಡೋದು, ಏನು ಮಾಡ್ತಾರೆ ಅಂತ ಲೆಕ್ಕಾಚಾರನೇ ಅದು ಸರಿಯಾಗಿ ಸಿಗ್ತಾ ಇರಲಿಲ್ಲ ಸಭಾಧ್ಯಕ್ಷ. ನಾನು ಮಂತ್ರಿ ಆದಮೇಲೆ ಕುಲಂಕುಷವಾಗಿ ಇಡೀ ರಾಜ್ಯದ ನಗರಾಭಿವೃದ್ಧಿ ಪ್ರಾಧಿಕಾರಗಳ ಎಲ್ಲ ಕಮಿಷನರ್ ಮೀಟಿಂಗ್ ಮಾಡಿ ಸತತವಾಗಿ ಮಾಡಿ ಕುಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದೀನಿ ಸಭಾಧ್ಯಕ್ಷ. ಮತ್ತೆ ಅದಾದ ನಂತರ ಇನ್ನೊಂದು ಸಮಸ್ಯೆ ಇದೆ ಸಭಾಧ್ಯಕ್ಷ, ಇಬ್ಬರು MLAs letter ಬರೆದಿದ್ರು ಸಭಾಧ್ಯಕ್ಷ, ಅವ್ಯವಹಾರ ನಡೆದಿದೆ ಅಂತ ಅದನ್ನು ಎನ್ಕ್ವೈರಿ ಹಾಕಿದ್ದೀನಿ ಸಭಾಧ್ಯಕ್ಷ. ಅದಾದ್ಮೇಲೆ 50% ಕೋರಮ್ ಇರ್ಬೇಕು ಸಭಾಧ್ಯಕ್ಷ. 50% ಸದಸ್ಯರುಗಳು ಅಧ್ಯಕ್ಷಗಳಲ್ಲಿ ಅಧಿಕಾರಿಗಳೆಲ್ಲ ಸೇರಿ 50% ಕೋರಮ್ ಇದ್ದ ಪಕ್ಷದಲ್ಲಿ ಮಾತ್ರ ಅದು ಸಭಾ ನಡವಳಿ ಪ್ರಕಾರ ಪ್ರತಿ ತಿಂಗಳು ನಡೆಸ್ಬೇಕು ಸಭಾಧ್ಯಕ್ಷರೇ. ಇದನ್ನೆಲ್ಲ ನೋಡಿ ಅಸೆಂಬ್ಲಿ ಆದ್ಮೇಲೆ ಸಭಾಧ್ಯಕ್ಷರೇ 23ನೇ ತಾರೀಕು ಆದ್ಮೇಲೆ ಮತ್ತೊಂದು ಸಭೆ ನಡೆಸಿ ಅಲ್ಲಿ ಏನೇನು ಸಮಸ್ಯೆಗಳಿದೆ ಪರಿಹಾರ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸಭಾಧ್ಯಕ್ಷ.
ನಂದು ಮನವಿ ಮಿನಿಸ್ಟರ್ ಹತ್ರ, ಆದಷ್ಟು ಬೇಗ ಸ್ವಲ್ಪ ಮೀಟಿಂಗ್ ಮಾಡಂಗೆ ಸ್ವಲ್ಪ ಇದು ಮಾಡಿ. ನೀವು ಸಭಾಪತಿಯರು ನಿಮ್ಮದು ಮೂಲಕ ಹೇಳೋದೇನೆಂದರೆ, ನಮ್ಮ ಮಂತ್ರಿಯವರಿಗೆ ಬಳ್ಳಾರಿ ಅಂದರೆ ಅವ್ರಿಗೇನು ಇಂಟ್ರೆಸ್ಟ್ ಇದ್ದಂಗಿಲ್ಲ, ಅವರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಬಿಸಿಲಿದೆ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ.
ಅಲ್ಲಿ ಮೈನ್ಸ್ ಅಲ್ಲ, ಅಲ್ಲಿ ಮೈನ್ಸ್ ಲ್ಯಾಂಡ್ ಕೊಡಿ, ಬರ್ತಾನೆ ಅಲ್ಲಿ ಅವನು.
ಕಾರ್ಪೊರೇಷನಲ್ಲಿ ಒಂದು ಆಗಿದ್ದು ಹೇಳ್ತೀನಿ, ಕೊಡ್ತೀನಿ. ಒಂದು ಕಾರ್ಪೊರೇಷನಲ್ಲಿ ಒಂದು ಆಗಿದ್ದು ನಾನು ನಿಮಗೆ ಜಸ್ಟ್ ಇದಕ್ಕೆ ರೆಲೆವೆಂಟ್ ಇಲ್ಲ, ಬಟ್ ನಿಮ್ ಸರ್
ಈ ಪ್ರತಿ ತಿಂಗಳು ಮೀಟಿಂಗ್ ಆಗ್ಬೇಕು ಹೌದಲ್ಲ? ಪ್ರತಿ ತಿಂಗಳು ಮೀಟಿಂಗ್ ಆಗಬೇಕು, ಅದು ಹೇಳ್ಬಿಡಿ ಸಾಕು, ಮಾಡ್ತೀವಿ.
ಮೀಟಿಂಗ್ ಆಗ್ಬೇಕು, ಮೀಟಿಂಗ್ ಆಗಬೇಕು. ಕಾರ್ಪೊರೇಷನಲ್ಲಿ ಕೂಡ ನೀವು ನೆಗ್ಲೆಕ್ಟ್ ಮಾಡಿದ್ದು ಹೆಂಗಿದೆ ಅಂದರೆ, ನಮ್ಮೊಬ್ಬ
ಸಭಾಧ್ಯಕ್ಷರೇ, ಯಾವ ನೆಗ್ಲೆಕ್ಟು ಮಾಡಿಲ್ಲ ಸಭಾಧ್ಯಕ್ಷರೇ, ಎಲ್ಲ ನನ್ನ ಗಮನದಲ್ಲಿದೆ. ಸ್ವಲ್ಪ ಹುಷಾರಾಗಿ ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ.
ಸರಿ ಕುಮಾರ್,
ನಾನು ಮುಂಚೆನೇ ಹೇಳಿದೆ, ತಣ್ಣಗಿರೋ ಪ್ರದೇಶ ಮೈಸೂರಲ್ಲೇ ಈ ಥರ ಕಾಟ ಕೊಟ್ಟರು ಇವರೆಲ್ಲ ಸೇರಿ, ಮತ್ತೆ ಬಿಸಿಲು ಅದೇನು ಡಿಫ್ರೆನ್ಸ್ ಆಗಲ್ಲ ಸಭಾಧ್ಯಕ್ಷರೇ.
ಸರಿ,
ಕಾನೂನು ಪ್ರಕಾರ ಏನಿದೆಯೋ ಅದು ಮಾಡಿ ಕೊಡ್ತೀವಿ ಸಭಾಧ್ಯಕ್ಷ. Will do it,
right right.
ಆಯ್ತು, Okay, thank you.
will do it.
Nirani.